ನಮಸ್ಕಾರ ವೀಕ್ಷಕರೇ, welcome back to my YouTube channel. So ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಅಂದರೆ, ಇಂಡಿಯನ್ ಆರ್ಮಿಯಲ್ಲಿ ಅಂದರೆ ಭಾರತೀಯ ಸೇನೆಯಲ್ಲಿ ಒಂದು ವೇಕೆನ್ಸೀಸ್ ಅನ್ನೋದು ಕ್ರಿಯೇಟ್ ಆಗಿದೆ. ಅಂದರೆ ಟೋಟಲಿ ಸಿಕ್ಸ್ಟಿ ನೈನ್ ಪೋಸ್ಟ್ ಖಾಲಿ ಆಗಿದೆ. ಅದು ಜಸ್ಟ್ ಟೆಂತ್ ಪಾಸ್ ಆಗಿದ್ರೂ ಸಾಕು, ನಿಮಗೆ ಇಲ್ಲಿ ಕೆಲಸ ಮಾಡಬಹುದು. ಇದು ಜಾಬ್ ಅನ್ನೋಕ್ಕಿಂತ ನೀವು ಒಂದು ಸೇವೆ ಅನ್ನೋದನ್ನು ಸಲ್ಲಿಸ್ಬೋದು ಇಂಡಿಯಾಗೆ, ಓಕೆನಾ? ಸೊ ಯಾರ್ಯಾರಿಗಪ್ಪ ಅಂತಂದರೆ ಟೆಂತ್ ಪಾಸ್ ಆಗಿರೋರಿಗೆ ಮತ್ತು ಟ್ವೆಲ್ತ್ ಪಾಸ್ ಆಗಿರೋದು, ಅಂದರೆ ಪಿ ಯು ಸಿ ಪಾಸ್ ಆಗಿರೋರಿಗೆ ಮತ್ತು ಡಿಗ್ರಿ ಕಂಪ್ಲೀಟ್ ಮಾಡಿರೋರಿಗೆ, ಅಂದರೆ ಡಿಪ್ಲೊಮೊ ಅಥವಾ ಯಾವುದಾದ್ರೂ ಡಿಗ್ರಿ ಕಂಪ್ಲೀಟ್ ಮಾಡಿರೋರಿಗೆ ಇಲ್ಲಿ ಕೆಲಸ ಅನ್ನೋದು ಸಿಗತ್ತೆ. ಸೊ ಏನು ಅದು ಏನು ಅಂತ ಡೀಟೇಲ್ ಆಗಿ ಹೇಳ್ತೀನಿ, ಸೆಲೆಕ್ಷನ್ ಪ್ರೋಸೆಸ್ ಹೇಗಿರುತ್ತೆ ಮತ್ತು ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ, ಓಕೆನಾ? ಸೊ ಏನಿಲ್ಲ ವೀಕ್ಷಕರೇ, ನೋಡಿ, ಇಂಡಿಯನ್ ಆರ್ಮಿಯಲ್ಲಿ ಟೆಂತ್ ಪಾಸ್ ಆಗಿರೋರಿಗೆ ಮತ್ತು ಟ್ವೆಲ್ತ್ ಪಾಸ್ ಆಗಿರೋದು ಜ್ಞಾಪಕ ಇಟ್ಕೊಳ್ಳಿ. ಟೆಂತ್ ಮತ್ತು ಟ್ವೆಲ್ತ್ ಪಾಸ್ ಆಗಿರೋರಿಗೆ ಒಂದು ಕ್ಲರ್ಕ್ ಮತ್ತು ಎಮ್ ಟಿ ಎಸ್ ಪೋಸ್ಟ್ ಅಂತ ಇದೆ. ಎಮ್ ಟಿ ಎಸ್ ಅಂದರೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತ. ಸೊ ಎರಡು ಬೇಸಿಕ್ ಪೋಸ್ಟ್ಗಳು ಖಾಲಿ ಇದೆ, ಓಕೆನಾ? ಇದ್ರ ಜೊತೆಗೆ ವಾಷರ್ಮ್ಯಾನ್ ಪೋಸ್ಟು ಇದೆ ಮತ್ತು ಅದರ್ ಗ್ರೂಪ್ ಸಿ ಡಿವಿಷನ್ನು ಇದೆ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಟೋಟಲಿ ಸಿಕ್ಸ್ಟಿ ನೈನ್ ಪೋಸ್ಟ್ಗಳು ಖಾಲಿ ಅನ್ನೋದು ಇದೆ. ಸೊ ಸಿಕ್ಸ್ಟಿ ನೈನ್ ಹುದ್ದೆಗಳು ಖಾಲಿ ವೇಕೆನ್ಸೀಸ್ ಇದೆ, ಓಕೆನಾ? ಸೊ ಏನಪ್ಪ ಅಂದರೆ ಎಲಿಜಿಬಲ್ ಇರೋದು ಮತ್ತು ಇಂಟ್ರೆಸ್ಟೆಡ್ ಇರೋರು ಕಂಪ್ಲೀಟಾಗಿ ಮಾಹಿತಿ ಕೇಳಿಸ್ಕೊಳ್ಳಿ. ಸೊ ನಿಮ್ಗೆ ಹೆಂಗೆ ಅಪ್ಲೈ ಮಾಡಬೇಕು ಅಂತ ಡೀಟೇಲ್ ಆಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಏನಪ್ಪ ಅಂದರೆ ಇದು ಸ್ಟಾರ್ಟ್ ಆಗಿದ್ದು ಅಕ್ಟೋಬರ್ ಲೆವೆಂತ್ ಸ್ಟಾರ್ಟ್ ಆಗಿದೆ ಟ್ವೆಂಟಿ ಟ್ವೆಂಟಿ ಫೈವು. ಇದು ಲಾಸ್ಟ್ ಡೇಟ್ ಬಂದು ಫಿಫ್ಟೀನ್ತ್ ನವೆಂಬರ್ ತನಕನೂ ಇದೆ. ಆಲ್ಮೋಸ್ಟ್ ಒನ್ ಮಂತ್ ಟೈಮ್ ಕೊಟ್ಟಿದ್ದಾರೆ. ಸೊ ಇದ್ರ ವೆಬ್ಸೈಟ್ ಏನಪ್ಪ ಅಂತ ಹೇಳಿದ್ರೆ W W W dot Indian army dot N I C dot in ಅಂತ. So Indian army dot N I C dot in ಅಂತ. ಸೊ ಈ ವೆಬ್ಸೈಟಿಗೆ ಹೋಗಿ ನೀವು ಆನ್ಲೈನ್ ಅಪ್ಲೈ ಅನ್ನೋದು ಮಾಡಬೇಕಾಗಿದೆ, ಓಕೆ. ಸೊ ಕ್ಲರಿಕಲ್ ಪೋಸ್ಟ್ ಅಂತ ಅಂದರೆ ಲೋವರ್ ಡಿವಿಷನ್ ಕ್ಲರ್ಕ್ ಅಂತ. ಸೊ ಅಲ್ಲಿ ಏನಪ್ಪ ಅಂದರೆ ನೀವು ಆಫೀಸ್ ಅಡ್ಮಿನಿಸ್ಟ್ರೇಷನ್ ನೋಡ್ಕೋಬೇಕಾಗತ್ತೆ, ಓಕೆನಾ? ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂದರೆ ಜನರಲ್ ಆಫೀಸ್ ವರ್ಕ್ಗಳಿರುತ್ತೆ ಮತ್ತು ಅದರ್ ನಾನ್ ಟೆಕ್ನಿಕಲ್ ವರ್ಕ್ ಏನೇನಿರುತ್ತೆ ಎಲ್ಲ ನಿಮಗೆ ಎಮ್ ಟಿ ಎಸ್ ಅಲ್ಲಿ ಬರುತ್ತೆ, ಓಕೆನಾ? ಯಾರ್ಯಾರು ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅಂತ ಇನ್ನೂ ಡೀಟೇಲಾಗಿ ಹೇಳ್ತೀನಿ. ಈ ವಾಷರ್ ಮ್ಯಾನ್ ಪೋಸ್ಟ್ ಬೇಕಂತ ಅಂದರೆ ಅಲ್ಲಿ ಏನು ಕೆಲಸ ಮಾಡಬೇಕು ಅಂತಂದರೆ ಕ್ಲೆನ್ಲಿನೆಸ್ಸು, ಓಕೆನಾ? ಸೊ ಏನಾದರೂ ಜ್ಯುವೆಲ್ರೀಸ್ ಎಲ್ಲ ಇದ್ದರೆ, ಅವ್ರ ಆರ್ನಮೆಂಟ್ಸ್ ಏನಾದರೂ ಇದ್ದರೆ ಅದನ್ನು ಕ್ಲೀನಾಗಿ ಇಟ್ಕೊಳ್ಳೋದು ಮತ್ತು ಸರೌಂಡಿಂಗ್ ನೀಟಾಗಿ ಇಟ್ಕೊಳ್ಳೋದು, ಅದು ವಾಷರ್ ಮ್ಯಾನ್ ಜಾಬ್ ಆಗಿರುತ್ತೆ, ಓಕೆನಾ? ಮತ್ತು ಜೂನಿಯರ್ ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟರ್ ಅಂತ ಇದೆ. ಅಂದರೆ ಏನಂದರೆ ಇದು ವರ್ಕ್ ರಿಲೇಟೆಡ್ ಟೆಕ್ನಿಕಲ್ ಇನ್ಸ್ಟ್ರಕ್ಟರ್ ಆಗಿ. ಸೊ ಇದಕ್ಕೆ ನೀವು ಡಿಪ್ಲೊಮೊ ಅನ್ನೋದನ್ನು ಮಾಡಿರಬೇಕು, ಓಕೆನಾ? ಇವಾಗ ಎಜುಕೇಷನ್ ಬರೋಣ. ಸೊ ಹೇಳೋದಲ್ಲ, ಇವಾಗ ಜೂನಿಯರ್ ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟರ್ ಆಗಬೇಕು ಅಂತಂದರೆ ನೀವು ಡಿಪ್ಲೊಮೊ ಅಥವಾ ಡಿಗ್ರಿ ಅನ್ನೋದು ಕಂಪ್ಲೀಟ್ ಆಗಿರಬೇಕು, ಓಕೆ. ಯಾವುದಾದ್ರೂ ರಿಜಿಸ್ಟರ್ಡ್ ಬೋರ್ಡು ಮತ್ತು ಯೂನಿವರ್ಸಿಟಿಯಿಂದ ನೀವು ಕಂಪ್ಲೀಟ್ ಮಾಡಿರಬೇಕು, ಓಕೆನಾ? ಇವಾಗ ಕ್ಲರ್ಕ್ ಆಗಬೇಕು ಅಂದರೆ ನಿಮಗೆ ಟ್ವೆಲ್ತ್ ಪಾಸ್ ಆಗಿರಬೇಕು. ಮತ್ತು ಎಮ್ ಟಿ ಎಸ್ಸು ಅಥವಾ ವಾಷರ್ಮ್ಯಾನ್ ಆಗಿರಬೇಕು ಅಂತಂದರೆ ಟೆಂತ್ ಪಾಸ್ ಆಗಿದ್ರು ಸಾಕು, ಓಕೆನಾ? ಸೊ ಇದು ನೀವೇನಾದರೂ ಟೆಂತ್ ಪಾಸ್ ಆಗಿದ್ದೀರಾ, ಟ್ವೆಲ್ತ್ ಪಾಸ್ ಆಗಿದ್ದೀರಾ ಮತ್ತು ಡಿಗ್ರಿ ಕಂಪ್ಲೀಟ್ ಆಗಿದೆ ಅನ್ನೋದೇನಾದರೂ ಇದ್ದರೆ, ನಿಮಗೆ ಇಂಡಿಯನ್ ಆರ್ಮಿಲಿ ಏನಾದರೂ ಕೆಲಸ ಹುಡುಕ್ತಿದ್ದೀನಿ, ನನಗೆ ಇಂಟ್ರೆಸ್ಟ್ ಇದೆ, ನನಗೆ ಎಲಿಜಿಬಲ್ ಇದ್ದೀನಿ ಅಂತ ಗೊತ್ತಿದ್ರೆ ದಯವಿಟ್ಟು ಇದಕ್ಕೆ ಅಪ್ಲೈ ಮಾಡಿ. ಲಾಸ್ಟ್ ಡೇಟ್ ಬಂದು ಫಿಫ್ಟೀನ್ತ್ ನವಂಬರ್ ತನಕನೂ ಡೇಟ್ ಇದೆ, ಓಕೆನಾ? ಮತ್ತು ಏಜ್ ಹೇಳಿದ್ದಾರೆ ಇಲ್ಲಿ, ಜೂನಿಯರ್ ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟರ್ ಆಗೋಕ್ಕೆ ಮಿನಿಮಮ್ ಅಂದರೆ ಟ್ವೆಲ್ ಟ್ವೆಂಟಿ ಒನ್ನಿಂದ ಥರ್ಟಿ ಇಯರ್ಸ್ ತನಕ ಇರಬೇಕು ಅಂತ ಹೇಳಿದ್ದಾರೆ. ಸೊ ಅವ್ರು ಈ ಏಜ್ ಗ್ಯಾಪ್ ಕೊಟ್ಬಿಟ್ಟಿದ್ದಾರೆ, ಓಕೆನಾ? ಮತ್ತು ಎಲ್ ಡಿ ಎಸ್ಸು ಮತ್ತು ಎಲ್ ಡಿ ಸಿ ಮತ್ತು ಎಮ್ ಟಿ ಎಸ್ ಏನಾದರೂ ಆಗಬೇಕು ಅಂತ ಅಂದರೆ ಮಿನಿಮಮ್ ಅಂದರೆ ಏಯ್ಟೀನ್ ಇಯರ್ಸ್ ಆಗಿರಬೇಕು, ಮ್ಯಾಕ್ಸಿಮಮ್ ಟ್ವೆಂಟಿ ಫೈವ್ ಇಯರ್ಸ್ ಆಗಿರಬೇಕು ಅಂತ ಹೇಳಿದ್ದಾರೆ ನೋಟಿಫಿಕೇಷನಲ್ಲಿ. ಓಕೆ, ಇವಾಗ ಸೆಲೆಕ್ಷನ್ ಪ್ರೋಸೆಸ್ ಸೆಲೆಕ್ಷನ್ ಪ್ರೋಸೆಸ್ ಏನಿರುತ್ತೆ ಅಂದರೆ ಫಸ್ಟ್ ರಿಟನ್ ಎಕ್ಸಾಮ್ ಇರುತ್ತೆ, ಆಮೇಲೆ ಫಿಸಿಕಲ್ ಟೆಸ್ಟ್ಗಳಿರುತ್ತೆ, ಮತ್ತು ನೆಕ್ಸ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅನ್ನೋದಿರುತ್ತೆ. ನೀವೇನು ಕಂಪ್ಲೀಟ್ ಮಾಡಿರ್ತೀರ, ನಿಮ್ಮ ಎಜುಕೇಷನ್ಸ್ ಏನು ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಲಾಸ್ಟಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್ ಅನ್ನೋದು ಇರುತ್ತೆ, ಓಕೆನಾ? ಸೊ ನಿಮ್ಮ ಹೆಲ್ತ್ ಇಶ್ಯೂಸು, ನಿಮ್ಮ ಫಿಟ್ನೆಸ್ ಎಲ್ಲ ಟೆಸ್ಟ್ ಮಾಡೋದು, ಮೆಡಿಕಲ್ ಎಕ್ಸಾಮ್ಸ್ ಅನ್ನೋದು ಇಟ್ಟಿರ್ತಾರೆ, ಓಕೆನಾ? ಸೊ ಇದ್ರ ಜೊತೆಗೆ ಇವಾಗ ಅಪ್ಲಿಕೇಶನ್ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ನೀವು ಫಿಲ್ ಮಾಡಬೇಕಾಗತ್ತೆ. ಸೊ ಫಸ್ಟ್ ಏನಪ್ಪ ಮಾಡಬೇಕು ಅಂದರೆ ಪ್ರೊಸೀಜರ್ ಇವಾಗ ಹೇಳ್ಕೊಂಡು ಹೋಗ್ತೀನಿ, ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ, ಓಕೆನಾ? ಸೊ ಫಸ್ಟ್ ಪ್ರೊಸೀಜರ್ ಏನು ಅಂತ ಅಂದರೆ ನೀವು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಬೇಕು. ಹೇಳದ್ನಲ್ಲ ಇವಾಗ W W dot Indian army dot N I C dot in ಅಂತ. ಸೊ ಆ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಬೇಕು. ಆ ಅಫಿಷಿಯಲ್ ವೆಬ್ಸೈಟಿಗೆ ಹೋದರೆ ನೀವು ಅಲ್ಲಿ ರೆಕ್ರೂಟ್ಮೆಂಟ್ ಸೆಕ್ಷನ್ನು ಹೋಮ್ ಪೇಜಲ್ಲೇ ಕಾಣುತ್ತೆ, ಓಕೆನಾ? ನೀವು ಏನು ಲಿಂಕ್ ಕ್ಲಿಕ್ ಮಾಡಿರ್ತೀರಾ, ಒಂದು ಪೇಜ್ ಬರುತ್ತಲ್ಲೇ, ಅಲ್ಲಿ ರೆಕ್ರೂಟ್ಮೆಂಟ್ ಸೆಕ್ಷನ್ನು ಕಾಣುತ್ತೆ. ಆ ರೆಕ್ರೂಟ್ಮೆಂಟ್ ಸೆಕ್ಷನಲ್ಲಿ ನೀವು D E M E E M E ಗ್ರೂಪಲ್ಲಿ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಗ್ರೂಪ್ ಸಿ ಅದು, ಓಕೆನಾ? ಸೇ ನೀಟಾಗಿ ಹೇಳ್ತಾ ಇದ್ದೀನಿ ನೋಡಿ, ಗ್ರೂಪ್ ಸಿಲ್ ಬರುತ್ತೆ. D E E M E ಗ್ರೂಪಲ್ಲಿ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಅವಾಗ ಏನಾಗುತ್ತೆ, ಅಪ್ಲಿಕೇಶನ್ ಫಾರ್ಮ್ ನೀಟಾಗಿ ಬರುತ್ತೆ. ಆ ಅಪ್ಲಿಕೇಶನ್ ಫಾರ್ಮ್ನ ನೀವು ಫಿಲ್ ಮಾಡಿ, ಅಂದರೆ ನೇಮು, ಏಜು, ಎಜುಕೇಷನ್ನು ಮತ್ತು ಡಾಕ್ಯುಮೆಂಟ್ಸು ಎಲ್ಲ ಅಪ್ಲೋಡ್ ಮಾಡಿ, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಸೊ ಎಲ್ಲ ಅಪ್ಲೋಡ್ ಮಾಡಿ ನಿಮಗೆಲ್ಲ ಕರೆಕ್ಟಾಗಿದೆಯಾ ಒಂದ್ಸಲಿ ವೆರಿಫೈ ಮಾಡಿಬಿಟ್ಟು ಚೆಕ್ ಮಾಡಿ, ಆಮೇಲೆ ಸಬ್ಮಿಟ್ ಅನ್ನೋದನ್ನು ಒತ್ತಿ, ಓಕೆನಾ? ಸೊ ಅದು ಸಬ್ಮಿಟ್ ಅನ್ನೋದು ಒತ್ತಿದ್ರೆ ನಿಮಗೆ ಅಪ್ಲಿಕೇಶನ್ ನಂಬರ್ ಅಥವಾ ರೆಫರಲ್ ನಂಬರ್ ಅಂತ ಬರುತ್ತೆ. ಅದು ಜ್ಞಾಪಕ ಇಟ್ಕೊಳ್ಳಿ, ಅಥವಾ ನಿಮ್ಮ ಕೈಲಾದರೆ ನೀವು ಸ್ಕ್ರೀನ್ಶಾಟ್ ಅನ್ನೋದನ್ನು ತೊಗೊಂಬಿಡಿ, ಓಕೆನಾ? ಯಾಕಂದರೆ ಮುಂದೆ ನಿಮ್ಮ ಫರ್ದರ್ ಏನಾದರೂ ನಿಮ್ಮ ಕ್ಲಾರಿಫಿಕೇಷನ್ ಆಗಬೇಕು ಅಥವಾ ನಿಮ್ಗೆ ಏನಾಯಿತು, ರಿಸಲ್ಟ್ಸ್ ಏನು ಅಂತ ಗೊತ್ತಾಗಬೇಕಂದ್ರೆ ನಿಮಗೆ ಆ ಅಪ್ಲಿಕೇಶನ್ ನಂಬರ್ ಅಥವಾ ರೆಫರಲ್ ನಂಬರ್ ಏನಿರುತ್ತೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆ? ಸೊ ಇವಾಗ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಂದರೆ ಏನಿಲ್ಲ, ಸಿಂಪಲ್ಲು. ನೀವು ಟೆಂತು ಅಥವಾ ಟ್ವೆಲ್ತು ಅಥವಾ ಡಿಗ್ರಿನೋ ಯಾವ ಪಾಸ್ ಆಗಿದ್ದೀರಾ ಅದರದ್ದು ನಿಮ್ಮದು ಮಾರ್ಕ್ ಶೀಟ್ ಅನ್ನೋದು ಇಟ್ಕೋಬೇಕು, ಅದೊಂದು. ಮತ್ತು ಆಧಾರ್ ಕಾರ್ಡು, ಓಕೆನಾ? ಎಲ್ಲದಕ್ಕೂ ಬೇಕಾಗಿರೋದು ಆಧಾರ್ ಕಾರ್ಡು. ಆಧಾರ್ ಕಾರ್ಡು ಕ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್, ಈ ಮೂರು ನಿಮಗೆ ಡಾಕ್ಯುಮೆಂಟ್ಸ್ ಬೇಕಾಗಿರೋದು. ಜಸ್ಟ್ ತ್ರೀ ಡಾಕ್ಯುಮೆಂಟ್ಸ್ ಅಷ್ಟೇ. ಯಾವ್ದ್ಯಾವುದು ಅಂದರೆ, ನೀವು ಎಜುಕೇಷನ್ ಏನು ಮಾಡಿದ್ದೀರಾ, ಟೆಂತು ಟ್ವೆಲ್ತು ಅಥವಾ ಡಿಗ್ರಿ ಡಿಪ್ಲೊಮೊ ಏನೇ ಮಾಡಿದ್ರು ಅದರದ್ದು ಸರ್ಟಿಫಿಕೇಟು, ಮತ್ತು ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ಈ ಮೂರು ಸರ್ಟಿಫಿಕೇಟು ನೀವು ಡಾಕ್ಯುಮೆಂಟ್ಸ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ಸೊ ಏನಪ್ಪ ಅಂದರೆ ಲಾಸ್ಟ್ ಡೇಟು ಫಿಫ್ಟೀನ್ತ್ ನವೆಂಬರ್ ಒಳಗಡೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಇಂಡಿಯನ್ ಆರ್ಮಿಯಲ್ಲಿ ನಾವು ಈ ಥರ ವರ್ಕ್ ಮಾಡಬೇಕು ಅಂತ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಮತ್ತು ಎಲಿಜಿಬಲ್ ಇದ್ದೀರಾ, ಸೊ ದಯವಿಟ್ಟು ಅಪ್ಲೈ ಮಾಡಿ, ಓಕೆನಾ? ಸೊ ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ನಿಮಗೆ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ನಿಮಗೆ ಯಾರಿಗಾದ್ರೂ ಗೊತ್ತಿರೋರು ಯಾರು ಈ ಥರ ಚ ಚ ನೋಡ್ತಾ ಇದ್ದಾರೆ, ಹೋಗಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಏನಾದರೂ ಗೊತ್ತಿದ್ರೆ, ಅಥವಾ ಸುಮ್ಮನೆ ಕೂತಿದ್ದಾರೆ ಇದನ್ನು ಟ್ರೈ ಮಾಡಲಿ ಅನ್ನೋದಿದ್ರೆ, ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಸೊ that ಅವರು ಒಂದು ಜಾಬ್ಗೆ ಅನ್ನೋದು ಟ್ರೈ ಮಾಡಲಿ, ಓಕೆನಾ? ಸೊ ನನ್ನ ಲಿಂಕ್ನ ನಾನು ಇಲ್ಲಿ ಹಾಕಿರ್ತೀನಿ ನೋಡಿ, ಇದು ಈ ಲಿಂಕ್ ಒತ್ತಬೇಕಾಗತ್ತೆ ಗೂಗಲ್ ಕ್ರೋಮ್ಗೆ ಹೋಗಿ. ಸೊ ಈ ಲಿಂಕಲ್ಲಿ ಒತ್ತಿದ್ರೆ ನಿಮಗೆ ಎಲ್ಲ ನೀಟಾಗಿ ಪ್ರೊಸೀಜರ್ ಗೊತ್ತಾಗುತ್ತೆ, ಎಷ್ಟೊಂದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿರ್ತೀರ, ಸೊ ಅದೇ ಥರ ಇದುವೆ, ಓಕೆನಾ? ಸೊ ಇಷ್ಟ ಆಗಿತ್ತು ಮತ್ತು ನಮ್ಮ video. Thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.